Hello ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Manthralayada ವಿಡಿಯೋ ಮಾಡಿ ತುಂಬ ದಿನ ಆಯಿತು. ಆದರೆ ವಿಡಿಯೋ ಕಾರಣಾಂತರಗಳಿಂದ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಈಗ ನಮ್ಮ ಮನೆಯಿಂದ ಹೊರಟು Manthralayam ಕ್ಕೆ ರೀಚ್ ಆಗ್ತಾ ಇದ್ವಿ. ರೀಚ್ ಆಗ್ತಾ ಇರೋದನ್ನು ವ್ಯೂನ ನಾನು ನಿಮಗೆ ತೋರಿಸ್ತಾ ಇರೋದು. ಫಸ್ಟು ನಾವು ಯಾವುದೇ ಥರದ್ದು ಆನ್ಲೈನಲ್ಲಿ ರೂಮನ್ನು ಬುಕ್ ಮಾಡಿರಲಿಲ್ಲ. ನಮಗೆ ಯಾವುದೇ ಥರದ್ದು ಆ ಥರ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡೋಕ್ಕೆ ನನಗಾಗಲಿ ನನ್ನ ಫ್ರೆಂಡ್ಸ್ಗಾಗಲಿ ಅಷ್ಟೊಂದು ಗೊತ್ತಿಲ್ಲ. ನಾವು ಯಾವಾಗಲೇ ಹೋದ್ರೂ ಅಲ್ಲೇ ರೂಮನ್ನು ಬುಕ್ ಮಾಡ್ತೀವಿ. ಹಾಗಾಗಿ ಅಲ್ಲಿಗೇ ರೂಮ್ ಬುಕ್ ಮಾಡೋದಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ಹಾಗಾಗಿ ರೂಮ್ಗಳು ಸಿಗುತ್ತಾ ಹೇಗೆ ನೋಡೋಣ ಅಂತೇಳಿ ತುಂಬ ಅಂದರೆ ತುಂಬಾ ರಶ್ ಇತ್ತು, ನೋಡೋಣ ಅಂತೇಳಿ ಹೋಗ್ತಾ ಇದ್ವಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ತುಂಬ ರಶ್ ಇದ್ರೋ ಕಾರಣ ನಮಗೆ ರೂಮ್ ಸಿಕ್ಕಲಿಲ್ಲ. ಕರ್ನಾಟಕ ಭವನ ರೂಮ್ ಸಿಕ್ತು. ಅಲ್ಲಿ ರೂಮನ್ನು ಮಾಡಿ ಫ್ರೆಶ್ ಅಪ್ ಆಗಿ ಈಗ ಸಂಜೆ ದೇವಸ್ಥಾನಕ್ಕೆ ಅಂತೇಳಿ ಬಂದ್ವಿ. ನೋಡಿ, ಈಗ ಮಠಕ್ಕೆ ಬಂದ್ವಿ. ಬರ್ತಿದ್ದ ಹಾಗೆಯೇ ಫಸ್ಟು Manchalamma ನ ತಾಯಿ ದರ್ಶನ ಮಾಡಬೇಕು. ಯಾರೇ ಫಸ್ಟು Manthralayam ಕ್ಕೆ ಬಂದ್ರೂ ಮೊದಲು Manchalamma ನ ದರ್ಶನ ಮಾಡಬೇಕು. ಇದನ್ನು ರಾಯರು ಕೂಡ ಹೇಳಿದ್ದಾರೆ. ಮೊದಲು ತಾಯಿ ದರ್ಶನ ಮಾಡಿಕೊಂಡು ಆಮೇಲೆ ನನ್ನ ದರ್ಶನಕ್ಕೆ ಬರಬೇಕು ಅಂತೇಳಿ ರಾಯರು ಕೂಡ ಹೇಳಿದ್ದಾರೆ. ನಾವು ಕೂಡ Manchalamma ತಾಯಿ ದರ್ಶನ ಮಾಡಿದ್ವಿ. ನೋಡಿ, ಎಷ್ಟು ಜನ ಇದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಜನ ಇದ್ದರು. ಮತ್ತು ತುಂಬ ಭಜನೆಗಳನ್ನ ಮಾಡ್ತಾಯಿದ್ರು, ಕೆಲವೊಬ್ಬರು ನೃತ್ಯಗಳನ್ನ ಮಾಡ್ತಾಯಿದ್ರು. ಎಷ್ಟು ಜನ ಇದ್ದರು ಅಂದರೆ ಅದು ಘೋಷಣೆ ಕೂಗ್ತಾ ಇದ್ರಲ್ಲ, ಗೋವಿಂದ ಗೋವಿಂದ ಅಂತ ಕೂಗ್ತಾ ಇದ್ರು. ರಾಯರದು ಮಂತ್ರಗಳನ್ನ ಹೇಳ್ತಾ ಇದ್ರು. ಕೇಳೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ಎಲ್ಲರೂ ಕೂಡ ಮೈ ಮರೆತು ಕುಣಿತಾ ಇದ್ರು. ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ಹಾಗೆ ನೋಡಿ, ಇವಾಗಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ Manthralayada. ಎಲ್ಲ ಕಡೆನೂ ವಿಷ್ಣುವಿನ ಅವತಾರಗಳು, ರಾಯರದು ಚಿತ್ರಣಗಳನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ಮತ್ತೆ ನೋಡೋದಕ್ಕಂತೂ ಎರಡು ಕಣ್ಣು ಸಾಗಲ್ಲ. ಮಧ್ಯ ಮಧ್ಯ ಗೋಮಾತೆಗಳು ಓಡಾಡ್ತಾ ಇರುತ್ತೆ. ಅದ್ರ ಜೊತೆಯಲ್ಲಿ ಕೆಲವೊಬ್ಬರು ವಿಡಿಯೋಗಳನ್ನೂ ಕೂಡ ಮಾಡ್ಕೊತಾ ಇರ್ತಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ Manthralayana ನೋಡೋದಕ್ಕೆ. ವರ್ಣನೆ ಕೂಡ ಮಾಡೋದಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿದೆ. ನಮಗಂತೂ ತುಂಬ ಖುಷಿ ಆಯಿತು. ಈ ಸಲನೇ ತುಂಬ ಟೈಮಿಂದ ಎಲ್ಲ ಕಡೆನೂ ಓಡಾಡಿಕೊಂಡು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅಷ್ಟು ರಶ್ಶು ಅಂದರೆ ರಶ್ಶು, ಎಲ್ಲಿ ನೋಡಿದರೂ ಜನ ಸಾಗರನೋ ಸಾಗರ ಅಂತೇಳಿ. ಮತ್ತು ಎಲ್ಲರೂ ಹೆಣ್ಮಕ್ಳುಗಳಿಗೂ ಆಸೆ ಇರುತ್ತೆ ಅಲ್ಲಿಗೆ ಹೋದ್ಮೇಲೆ ಕ್ಲಿಪ್ಪಿಂಗ್ಸ್ನ ತೊಗೋಬೇಕು ಅಂತೇಳಿ. ನಾವು ಕೂಡ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊತಾ ಇದ್ವಿ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಇದ್ವಿ, ಎಲ್ಲರೂ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡ್ವಿ. ಹಾಗೆಯೇ ಸಂಜೆ ಆಯಿತು. ಸಂಜೆ ಆಗ್ತಿದ್ದಾಗೇ ದೇವಸ್ಥಾನದ ಒಳಗಡೆ ತುಂಬ ಅಂದರೆ ತುಂಬಾ ರಶ್ ಇತ್ತು. ಮತ್ತು ರಥೋತ್ಸವ ಕೂಡ ಆಗ್ತಾಯಿತ್ತು. Manthralayam ದಲ್ಲಿ ರಥೋತ್ಸವ ನೋಡುವುದೇ ಒಂದು ಆನಂದ. ನಾವು ಕೂಡ ರಥೋತ್ಸವ ನೋಡೋದಕ್ಕೆ ಅಂತ ಹೋದ್ವಿ. ಎಷ್ಟು ಜನ ಇದ್ದಾರೆ ಅಂದರೆ, ಎಷ್ಟು ಕೂಗ್ತಾ ಇದ್ದಾರೆ ಅಂದರೆ, ಎಷ್ಟು ಘೋಷಣೆ ಮಾಡ್ತಿದ್ರು ಅಂದರೆ ಅಷ್ಟು ಘೋಷಣೆ ಮಾಡ್ತಾಯಿದ್ರು. ಯಾರೂ ಹಾಗೆ ನಿಂತ್ಕೋಬೇಕು ಅನ್ನಿಸ್ತಾ ಇರಲಿಲ್ಲ. ಮಕ್ಳುಗಳು ಕೂಡ ಚಪ್ಪಾಳೆನ ತಟ್ಟಿ ಕುಣಿತಾ ಇದ್ವು. ಸಣ್ಣ ಸಣ್ಣ ಮಕ್ಳುಗಳು ಕೂಡ. ಅದು ನೋಡೋದಕ್ಕಂತೂ ತುಂಬ ಅಂದ್ರೇ ತುಂಬ ಖುಷಿ ಆಗ್ತಾಯಿತ್ತು.
ನೋಡಿದ್ರಲ್ಲ, ಎಲ್ಲಿ ನೋಡಿದರೋ ಅಲ್ಲಿ ಜನ ಸಾಗರವೋ ಸಾಗರ, ಅಷ್ಟು ಜನ ಇದ್ದಾರೆ. ಅಷ್ಟು ಭಕ್ತಿ ಪರಾವಶೆಯಿಂದ ತುಂಬ ಚೆನ್ನಾಗಿ ಘೋಷಣೆನ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ನಾವು ಕೂಡ ಎಲ್ಲ ದರ್ಶನ ಮಾಡಿಕೊಂಡು ಹಾಗೆಯೇ ಶ್ರೀ ಶ್ರೀ ಶುಭೇಂದ್ರ ತೀರ್ಥರ ಗುರುಗಳಾದಂಥ ಶ್ರೀ ಶ್ರೀ ಶುಭೇಂದ್ರ ತೀರ್ಥರನ್ನ ಕೂಡ ಅವರ ಆಶೀರ್ವಾದನೂ ತಗೊಂಡು ಅವ್ರ ಕಡೆಯಿಂದ ನಮಗೆ ಫಲ ಮತ್ತು ಕಲ್ಸಕ್ಕರೆ, ಬ್ಲೌಸ್ ಪೀಸು, ಅಕ್ಷತೆ ಸಿಕ್ತು. ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗಂತೂ. ಅವರ ಆಶೀರ್ವಾದದಿಂದ ಸಿಕ್ಕಂಥ ವರಪ್ರಸಾದ ರಾಯರೇ ಕೊಟ್ಟರೇನೋ ಅನ್ನೋಷ್ಟು ಖುಷಿ ಆಯಿತು ನನಗಂತೂ. ರಾಯರ ಅನುಗ್ರಹ ಇಲ್ಲದೆ ಇದೆಲ್ಲ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ರಾತ್ರಿ ಕೂಡ ಲಾಸ್ಟ್ ಮಹಾಮಂಗಳಾರತಿ ಆಗ್ತಾ ಇರೋದು. ಅದನ್ನು LEDನಲ್ಲಿ ತೋರಿಸ್ತಾ ಇರ್ತಾರೆ. ಅದನ್ನು ನಾವು ಕೂಡ ಈ ರೀತಿಯಾಗಿ ನೋಡ್ಬೋದು. ಹೊರಗಡೆ ಬಂತು ಅಂದರೆ ನೋಡಿ ಎಷ್ಟು ಜನ ಸಾಗರ ಅಲ್ಲಲ್ಲೇ ಮಲಗ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ರೂಮ್ಗಳನ್ನ ಸಿಗದೇನೆ ನೋಡಿ ಇವರೆಲ್ಲ ಇಲ್ಲೇನೆ ಮಲ್ಕೊತಾ ಇದ್ರು, ಹಾಸ್ಕೊತಾ ಇದ್ರು, ಹೊರಗಡೆ ಹೋಗೋರು ಹೋಗ್ತಾ ಇದ್ರು. ಮತ್ತೆ ಅಂತೂ ಲೈಟ್ ಬೆಳಕಿಂದ, ವಿದ್ಯುತ್ ಅಲಂಕಾರದಿಂದ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು Manthralaya ಅಂತೂ. ಅಷ್ಟು ಖುಷಿ ಆಗ್ತಾ ಇದೆ, ಹೇಳೋದಕ್ಕೆ ಆಗ್ತಾ ಇಲ್ಲ. ನಾವು ಕೂಡ ರೂಮಿಗೆ ಹೋಗಿ ಮಲಗಿ ರೆಸ್ಟ್ ಮಾಡಿಕೊಂಡು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಅಂತೇಳಿ ಬಂದ್ವಿ. ಯಾಕೆಂದರೆ ನಾವು ಬೇಗನೆ ಬಂದಿದ್ದು, ನೆಕ್ಸ್ಟ್ ಮುಂದಿನ ಪ್ರಯಾಣನ ನಾವು ಬೆಳೆಸಬೇಕಾಗಿತ್ತು ಬೇರೆ ಕಡೆ ಹೋಗೋದಕ್ಕೆ. ಆ ಕಾರಣಕ್ಕೋಸ್ಕರ ಮತ್ತು ತುಂಗಭದ್ರಾ ನದಿನಲ್ಲಿ ಸ್ನಾನ ಮಾಡೋದಕ್ಕೆ ನೀರು ಕೂಡ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ನಾವು ರೂಮ್ನಲ್ಲೇ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಬಂದು ಇಲ್ಲಿ ಮತ್ತೆ ರಾಯರ ದರ್ಶನ ಮಾಡಿಕೊಂಡು ಮತ್ತೆ ಹಾಗೆ ತುಂಗಭದ್ರಾ ನದಿನಲ್ಲಿ ಗಂಗಾ ಪೂಜೆ ಮಾಡಿ ಹೊರಡೋಣ ಅಂತೇಳ್ಬಿಟ್ಟು ಆರತಿ ಮಾಡಿ ತುಂಗಾ ನದಿಗೆ ಆರತಿ ಮಾಡಿ, ಅಂದರೆ ಯಾರೇ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ನದಿಗಳಿತ್ತು ಅಂದರೆ ಅಲ್ಲಿ ಗಂಗಾ ಪೂಜೆನ ಮಾಡಲೇಬೇಕು ಅಂತ ಹೇಳ್ತಾರೆ. ದೀಪದಿಂದ ಅಥವಾ ಅರಿಶಿನ ಕುಂಕುಮ ಹಚ್ಚಿ ಗಂಗೆ ಪೂಜೆನ ಮಾಡಬೇಕು ಅಂತ ಹೇಳೇ ಹೇಳ್ತಾರೆ. ಹಾಗಾಗಿ ನಾವು ಕೂಡ ತುಂಗಾ ನದಿ ಹತ್ರ ಹೋಗ್ತಾ ಇದ್ವಿ. ನಾವು ಅಲ್ಲಿ ವಾಯ್ಸ್ ಕೊಡೋದಕ್ಕೆ ಬೆಳಗ್ಗೆ ಟೈಮು ಸುಪ್ರಭಾತಗಳನ್ನ ಹಾಕಿದ್ರು. ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಯ್ಸನ್ನು ಮ್ಯೂಟ್ ಮಾಡಿ ಇದನ್ನಷ್ಟೇ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಅವಾಗ ಜನ ಎಲ್ಲ ಕೆಲವೊಬ್ರು ಎದ್ದೇಳ್ತಾ ಇದ್ರು, ಎಲ್ರೂ ಎದ್ದು ಕೆಲವೊಬ್ರು ಮಲಗಿರೋರು ಮಲಗಿದ್ರು, ಕೆಲವೊಬ್ರು ಎದ್ದು ಹಾಗೇನೆ ಕುತ್ಕೊಂಡು ಅಲ್ಲೇ ಮಾತಾಡ್ತಾ ಕುಳ್ತಿದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ Manthralaya ಅಂತೂ ಸ್ವರ್ಗ ಅನ್ನೋ ರೀತಿನಲ್ಲೇ ಇತ್ತು. ನಾವು ತುಂಗಭದ್ರಾ ನದಿ ಹತ್ರ ಬಂದ್ವಿ. ನೋಡಿ ಎಷ್ಟೇ ನೀರಿರೋದು ಅಂತ ಹೇಳ್ಕೊಳ್ಳೋ ಅಂಥ ನೀರಿರಲಿಲ್ಲ. ಹಾಗಾಗಿ ಇಲ್ಲಿ ಕಡಿಮೆ ಕಡಿಮೆ ಜನ ಸ್ನಾನ ಮಾಡ್ತಾ ಇದ್ದಿದ್ದು. ಮತ್ತು ಈ ಎಂಟ್ರೆನ್ಸಲ್ಲಿ ತುಂಬ ಗಲೀಜು ಕೂಡ ಆಯಿತು ಅಂತ ಕ್ಲೀನ್ ಇರಲಿಲ್ಲ. ತುಂಬ ಆ ಕಡೆ ಹೋಗಿ ಮಾಡಬೇಕಾಗ್ತಿತ್ತು. ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ನೀರಿರುತ್ತಲ್ಲ, ಅಲ್ಲಿ ಹೋಗಿ ಕೆಲವೊಬ್ಬರು ಸ್ನಾನನ ಮಾಡ್ತಾಯಿದ್ರು. ನಾವು ಕೂಡ ಹೋಗಿ ಅಲ್ಲಿ ಆರತಿನ ಮಾಡಿ ಪೂಜೆ ಮಾಡಿಕೊಂಡು ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಾವು ಅಲ್ಲಿಂದ ಮುಂದಿನ ಪ್ರಯಾಣನ ಬೆಳೆಸಿದ್ವಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.